ರಸ್ತೆಯಲ್ಲಿ ಗೂಳಿಗಳ ಕಾಳಗದಿಂದಾಗಿ ಸಾರ್ವಜನಿಕರ ಸಂಚಾರದ ಜೊತೆಗೆ ಸ್ಥಳೀಯರನ್ನ ಭಯಭೀತರನ್ನಾಗಿ ಮಾಡಿಸಿದ ಘಟನೆ ಗದಗ ನಗರದ ಗಂಜೆ ಬಸವೇಶ್ವರ ಸರ್ಕಲ್ನಲ್ಲಿ ಇಂದು ಬೆಳಗ್ಗೆ ನಡೆದಿದೆ. ಹೌದು, ನಗರದ ರಾಚೋಟೇಶ್ವರ ರೆಹಮತ್ ನಗರದ ರಸ್ತೆಯಲ್ಲಿ ಗೂಳಿಗಳ ಕಾಳಗದಿಂದಾಗಿ ಕೆಲಕಾಲ ಟ್ರಾಫಿಕ್ ಜಾಮ್ ಆಗಿದೆ. ಸುಮಾರು ಅರ್ಧ ಗಂಟೆಗೂ ಕಾಲ ಎಡಬಿಡದೆ ಗುದ್ದಾಡಿದ ಗೂಳಿಗಳಿಗೆ ಎಷ್ಟೇ ನೀರು ಎರಚಿದ್ರೂ ಹಿಂದೆ ಸರಿಯಲಿಲ್ಲ. ಇದರಿಂದ ರೋಸಿ ಹೋದ ಜನರು ಅಸಹಾಯಕರಾಗಿ ನಿಂತಿದ್ರು. ಕೆಲ ಹೊತ್ತು ಗೂಳಿಗಳ ಈ ಗುದ್ದಾಟದ ಬಳಿಕ ಸ್ಥಳೀಯರ ಉಪಾಯ ಮಾಡಿ ಪಟಾಕಿ ಸಿಡಿಸಿ ಶಬ್ದಗಳಿಂದ ಗೂಳಿಗಳನ್ನ ಚದುರಿಸಿದರು. ಒಟ್ಟಾರೆ ಈ ಬಿಡಾಡಿ ದನಗಳ ಹಾವಳಿಗಳು ಹಾಗೂ ಅವುಗಳ ಉಪಟಳದಿಂದ ಬೇಸತ್ತ ನಗರದ ಜನ ಗದಗ ಬಟಗೇರಿ ನಗರಸಭೆ ವಿರುದ್ಧ ಸ್ಥಳೀಯರ ಆಕ್ರೋಶ ವ್ಯಕ್ತಪಡಿಸಿದರು. ನಿತ್ಯ ನಿರಂತರವಾಗಿ ಈ ರೀತಿಯ ಘಟನೆಗಳು ನಡೆದರೆ ಹಿರಿಯರು, ಮಹಿಳೆಯರು, ಮಕ್ಕಳು ರಸ್ತೆಯಲ್ಲಿ ಸಂಚರಿಸಲು ಭಯಭೀತರಾಗಿ ನಡೆದಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಕೂಡಲೇ ಬಿಡಾಡಿ ದನಗಳ ಕಡಿವಾಣಕ್ಕೆ ಕ್ರಮ ಕೈಗೊಳ್ಳಲು ಸ್ಥಳೀಯರು ಮನವಿ ಮಾಡಿದರು. Udachappa Tigari, 9 Live News, Gadag.